ಭಾನುವಾರ ಶಿರಸಿ ನಗರದ ಖಾಸಗಿ ಹೋಟೆಲ್ನಲ್ಲಿ ಮಾಧ್ಯಮಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕ್, ಶಿರಸಿಯಲ್ಲಿ ನಿರ್ಮಾಣವಾಗುತ್ತಿರುವ ಸರ್ಕಾರದ ವಿಶೇಷ ಆಸ್ಪತ್ರೆ ಕಟ್ಟಡಕ್ಕೆ ಸಕಲ ಸೌಲಭ್ಯ, ವೈದ್ಯ ಸಿಬ್ಬಂದಿ ನೀಡಿದ ಬಳಿಕವೇ ಉದ್ಘಾಟನೆ ಮಾಡಲಾಗುತ್ತದೆ ಎಂದು ಹೇಳಿದರು. 6 ಕೋಟಿ ರೂಪಾಯಿ ಮೊತ್ತದ ಯಂತ್ರಗಳು ಬೇಕು ಅಂತ ಯಾರು ಪ್ರಸ್ತಾವನೆ ಸಲ್ಲಿಸಿದ್ದಾರೋ ಗೊತ್ತಿಲ್ಲ. ಆದರೆ ನೂತನ ಆಸ್ಪತ್ರೆ ಕಟ್ಟಡ ಅಂತಿಮ ಆಗುತ್ತಿದ್ದಂತೆ ಅದಕ್ಕೆ ಬೇಕಾದ ಎಲ್ಲ ಸೌಲಭ್ಯ ಬರಲಿದೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಹಿರಿಯ ಅಧಿಕಾರಿಗಳ ಜೊತೆಗೂ ಸಾಕಷ್ಟು ಸಲ ಚರ್ಚೆ ಮಾಡಲಾಗಿದೆ. ಸಂಪೂರ್ಣ ಸೌಲಭ್ಯ ವೈದ್ಯರನ್ನು ನೀಡಿಯೇ ಆರಂಭಿಸೋಣ ಎಂದಿದ್ದಾರೆ ಎಂದು ಹೇಳಿದರು.
2 ವರ್ಷ ಆಗ್ತಾ ಇದೆ. ತಮ್ಮೆಲ್ಲರ ಸಹಕಾರ, ಪಕ್ಷ, ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ನಾಯಕರ ಸಹಕಾರದೊಂದಿಗೆ ನಾನು ಚುನಾಯಿತನಾಗಿ ಇನ್ನು 2 ತಿಂಗಳು ಹೋದರೆ 2 ವರ್ಷ ಆಗ್ತಾ ಬಂತು. ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಮತ್ತು ಅನೇಕ ಜನ ಮಂತ್ರಿಗಳಾಗಿ ಒಳ್ಳೆಯ ಆಡಳಿತವನ್ನು ಕೊಡುವಂಥದ್ದನ್ನು ತಾವೆಲ್ಲರೂ ಕೂಡ ಇಡೀ ರಾಜ್ಯ ನೋಡ್ತಾ ಇದೆ. ಈಗ ನಮ್ಮ ಸಹಜವಾಗಿ ಚುನಾವಣೆ ಪೂರ್ವದಲ್ಲಿ ಆಯಾ ಪಕ್ಷಗಳು ಘೋಷಣೆ ಮಾಡುವಂಥದ್ದು ಸಹಜ. ನಮ್ಮ ಪಕ್ಷದ ವರಿಷ್ಠರು ಕೂಡ ಭಾಳಷ್ಟು ಘೋಷಣೆ ಮಾಡಿದರೂ ಕೂಡ ಭಾಳ ಪ್ರಾಮುಖ್ಯತೆ ಇರತಕ್ಕಂಥ 5 ಗ್ಯಾರಂಟಿಯನ್ನು ಘೋಷಣೆ ಮಾಡಿ 5 ಗ್ಯಾರಂಟಿಗಳು ಕೂಡ ಇವತ್ತು ಇಡೀ ರಾಜ್ಯಾದ್ಯಂತ ಕಾರ್ಯರೂಪಕ್ಕೆ ಬಂದಿರುವಂಥದ್ದು. ರಾಜ್ಯದ ಜನ ಅದರ ಉಪಯೋಗವನ್ನು ತಗೊಳ್ಳುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ.
ಹಿಂದೆ ಸ್ಪೀಕರ್ ಆಗಿದ್ದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಶ್ರಮದಿಂದ ಆರಂಭವಾಗಿತ್ತು. ನಂತರ ಅನುದಾನದ ಹಣ ಬಾರದೆ ಕುಂಠಿತವಾದಾಗ 45 ಕೋಟಿಯಷ್ಟು ತರಿಸಲಾಗಿದೆ. ಹೊಸ ಆಸ್ಪತ್ರೆಗೆ ಬೇಕಾದ ವೈದ್ಯಕೀಯ ಉಪಕರಣಕ್ಕೆ ಮೆಡಿಕಲ್ ಟೆಕ್ನಿಕಲ್ ಟೀಮ್ ನೀಡುವ ವರದಿ ಆಧರಿಸಿ ಹಣ ಬಿಡುಗಡೆಯಾಗುತ್ತದೆ. ಅದು 30 ಕೋಟಿಯಷ್ಟೇ ಅಲ್ಲ, ಹೆಚ್ಚು ಆಗಬಹುದು. ಒಂದೊಂದು ಉಪಕರಣಕ್ಕೆ 3ರಿಂದ 4 ಕೋಟಿ ರೂಪಾಯಿ ಹಣ ಇರಬಹುದು. ದೇಶೀಯದ್ದೋ ವಿದೇಶಿಯದ್ದೋ ನೋಡಿ ಮಾಡಬೇಕಾಗುತ್ತದೆ. ಪೀಠೋಪಕರಣ, ಬೆಡ್ಗಳು ಬೇಕಾಗುತ್ತದೆ. ಹಣ ಎಷ್ಟೇ ಬೇಕಾದರೂ ಸರ್ಕಾರ ಒದಗಿಸಲು ಸಿದ್ಧ. ತಜ್ಞ ವೈದ್ಯರನ್ನು ಜೋಡಿಸಿಕೊಳ್ಳಬೇಕಾಗುತ್ತದೆ ಎಂದು ಹೇಳಿದರು. ಯಾರಿಗೆ ಯಾರು 5-6 ಕೋಟಿ ಪ್ರಸ್ತಾವನೆ ಎಂಬ ಮಾಹಿತಿ ನೀಡಿದ್ದಾರೆ ಗೊತ್ತಿಲ್ಲ. ಹಿಂದೆ ಪ್ರಸ್ತಾಪಿತ ಆಸ್ಪತ್ರೆ ಪೂರ್ಣ ಪ್ರಮಾಣದಲ್ಲಿ ನಡೆಸಲು ಬೇಕಾದ ಸೌಲಭ್ಯ ಒದಗಿಸಲಾಗುತ್ತದೆ. ಕೆಲವು ಕಾಮಗಾರಿ ನಡೆಸಲು ಸಮಯ ಬೇಕಾಗುತ್ತದೆ. ಕೇಂದ್ರ ಸರ್ಕಾರದ ಹಾವೇರಿ ಕುಮಟಾ ಮಾರ್ಗಗಳೇ ಅದಕ್ಕೆ ಸಾಕ್ಷಿ. ಅಭಿವೃದ್ಧಿಗೆ ಎಲ್ಲರ ಸಹಕಾರ ಅಗತ್ಯ ಎಂದು ಮನವಿ ಮಾಡಿದರು. ಶಾಸಕನಾಗಿ 2 ವರ್ಷ ಪೂರೈಸುತ್ತಿದ್ದೇನೆ. ಕಾಂಗ್ರೆಸ್ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ನೀಡಿದ್ದ ಭರವಸೆಯಂತೆ 5 ಗ್ಯಾರಂಟಿ ಯೋಜನೆಗಳನ್ನು ನೀಡಲಾಗಿದೆ. ಯಾವುದೇ ಆರೋಪ ಇಲ್ಲದಂತೆ ರಾಜ್ಯದಲ್ಲಿ ಅಭಿವೃದ್ಧಿ ನಡೆಯುತ್ತಿದೆ. ಅದೇ ರೀತಿ ಶಿರಸಿ ಸಿದ್ದಾಪುರ ಕ್ಷೇತ್ರದಲ್ಲಿ ಶಿಕ್ಷಣ ಹಾಗೂ ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ನೀಡಿದ್ದಾಗಿ ಹೇಳಿದರು.
ಹಾಗಾಗಿ ಇವತ್ತು BJP ಪಕ್ಷಕ್ಕೆ, ಇವತ್ತು BJP ವರಿಷ್ಠರಿಗೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಯಾವುದೇ ಒಂದು ಗೂಬೆ ಹೊರಿಸ್ತಕ್ಕಂಥ, ಅಪವಾದ ಹೇಳ್ತಕ್ಕಂಥ ಕೆಲಸನೇ ಇಲ್ಲ ಅನ್ನೋದನ್ನು ಹೇಳಿದ್ರೆ ತಪ್ಪಾಗಲ್ಲ. ಆ ರೀತಿ ಇವತ್ತು ಮೊನ್ನೆ ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯವರು ಮಂಡಿಸಿರ್ತಕ್ಕಂಥ ಬಜೆಟ್ ಎಲ್ಲ ವರ್ಗದ ಜನಸಾಮಾನ್ಯರು ಕೂಡ, ರೈತರಿಂದ ಹಿಡಿದು ಕೂಲಿಕಾರರಿಂದ ಹಿಡಿದು ಎಲ್ಲರಿಗೂ ಕೂಡ ಸಮಾನತೆಯ ಅಭಿವೃದ್ಧಿಯ ಬಜೆಟನ್ನು ಕೊಟ್ಟಿರುವಂಥದ್ದನ್ನು ಭಾಳ ಹೆಮ್ಮೆಯಿಂದ ನಾನು ಹೇಳೋದಕ್ಕೆ ಬಯಸ್ತೀನಿ. ಅನೇಕ ರೀತಿಯ ವಿಚಾರವನ್ನು ನಾನು ಹೇಳಿದಾಗ BJPಯವರು ಕೂಡ ಏನು ಅಧಿವೇಶನ ನಡೀತಾ ಇದೆಯೋ ಅಲ್ಲಿ ಕೂಡ ಯಾವುದೇ ಒಂದು ದೊಡ್ಡ ಚರ್ಚೆಗಳು ಅಂಥದ್ದು ಇಂಥದ್ದು ಏನು ಆಗ್ತಾನೆ ಇಲ್ಲ, ಹಾಗಾದ್ರೆ ಇಲ್ಲಿ ಏನು ಇಲ್ಲೇ ಇಲ್ಲ ಇಲ್ಲಿ. ಆ ರೀತಿ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಸರ್ಕಾರ ಒಳ್ಳೆಯ ಆಡಳಿತವನ್ನು ಕೊಡೋದ್ರ ಜೊತೆಯಲ್ಲಿ ಇವತ್ತು ನನ್ನ ಕ್ಷೇತ್ರದಲ್ಲೂ ಕೂಡ ಶಿರಸಿ ಸಿದ್ದಾಪುರ್ ನನ್ನ ನಾಯಕರ ಜೊತೆ ಎಲ್ಲ ಸೇರಿ ಯಾವ್ಯಾವ ಅಭಿವೃದ್ಧಿಯನ್ನು ಮಾಡಬೇಕು ಅನ್ನೋದನ್ನು ಹಲವಾರು ರೀತಿಯ ವಿಚಾರವನ್ನು ಮಾಡಿ ನಾವು ಕೆಲಸವನ್ನು ಕೂಡ ಮಾಡ್ತಾಯಿದ್ದೀವಿ. ನಾನು ಮೊದಲನೇದಾಗಿ ಮಾಡಿರುವಂಥದ್ದು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡುವಂಥದ್ದು, ಕುಡಿಯೋ ನೀರಿಗೆ ಮತ್ತು ರಸ್ತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀನಿ ಅನ್ನೋಂಥ ಮಾತು ಮೊದಲು ಏನಿತ್ತು ಅದೇ ರೀತಿ ಚುನಾಯಿತ ಆದ ನಂತರದಲ್ಲಿ ಕೂಡ ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾ ಕೊಡ್ತಾ.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಹೆಗಡೆ ಹೊಸಬಾಳೆ, ಕೆಪಿಸಿಸಿ ಸದಸ್ಯ ದೀಪಕ್ ಹೆಗಡೆ ದೊಡ್ಡೂರು, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನದ ಅಧ್ಯಕ್ಷ ಸತೀಶ್ ನಾಯ್ಕ್, ಶಿರಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಶ್ ಗೌಡ, ಉಪಾಧ್ಯಕ್ಷ ಗಣೇಶ್ ದಾವಣಗೆರೆ ಹಾಗೂ ಪ್ರಮುಖರಾದ ರಮೇಶ್ ದುಭಾಷಿ, ಅಪೂರ್ವ ನಾಯ್ಕ್, ದೇವರಾಜ್ ಮರಾಠಿ ಉಪಸ್ಥಿತರಿದ್ದರು. Nudisiri news desk, Sirsi.